Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗಂಗಾಧರೇಶ್ವರ ಸನ್ನಿಧಿಯಲ್ಲಿ ಇವತ್ತು The Rise of Ashoka ನೋಡಿ, ರೈಸ್ ಆಫ್ ಅಶೋಕ ಅಂತ ಇಟ್ಕೊಂಡು ವಾಲ್ಯೂಮ್ ರೈಸ್ ಆಗ್ತಾ ಇದೆ. ಆಡಿಯೋ ಇವತ್ತು ಫಸ್ಟ್ ಆಡಿಯೋ ಲಾಂಚ್ ಮಾಡಿದ್ದೀವಿ. ಆ ಶಿವಪ್ಪನ ಆಶೀರ್ವಾದ, ತಿರುವಣ್ಣಾಮಲೆ ಅರುಣಾಚಲೇಶ್ವರ ಆಶೀರ್ವಾದ ಈ ಸಿನಿಮಾಗೆ 108% ಇದ್ದೇ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ನೀವು ನಂಬರ್ ಹೇಳ್ತಾ ಇದ್ದೀರಿ, ಇಲ್ಲ 108% ಅಂತ ಆಶೀರ್ವಾದ ಮಾಡ್ತಾ ಇದ್ದೀರಾ ಸರ್.
ಅಲ್ಲ, ದೇವರ ಆಶೀರ್ವಾದ ಇದ್ದೇ ಇದೆ sir, ದೇವರ ಆಶೀರ್ವಾದ ಇದ್ದೇ ಇದೆ.
Thank you sir, thank you so much.
9 ಹಾಡುಗಳಿದೆ. 9 ಹಾಡುಗಳು ನಾನು ಕೇಳಿದ್ದೀನಿ ಸರ್, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಪೂರ್ಣಚಂದ್ರ ತೇಜಸ್ವಿ ಅವರು ನನಗೆ, ನಾನು ಭಾಳ ಸಣ್ಣ ಹುಡುಗನಿಂದ ನೋಡಿದ್ದೀನಿ, 20-25 ವರ್ಷದ ಮುಂಚೆಯಿಂದ ನನಗೆ ಪರಿಚಯ. ಅವರು ಈ ಥರ ಇಷ್ಟು ದೊಡ್ಡ ಸಂಗೀತ ನಿರ್ದೇಶಕರಾಗ್ತಾರೆ, ಸ್ವರ ಸಂಯೋಜನೆ ಇಷ್ಟು ಅದ್ಭುತವಾಗಿ ಮಾಡ್ತಾರೆ ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ಇವ್ರ ತಂದೆಯವರು ನನಗೆ ಭಾಳ ಭಾಳ ಹತ್ತಿರ. ಸೊ ಹಾಗಾಗಿ ಭಾಳ ಮುಗ್ಧರು, ಸ್ವರ ಸಂಯೋಜನೆಯನ್ನು ಅದ್ಭುತವಾಗಿ ಮಾಡ್ತಾರೆ, ಮಾತು ಅದೇ ರೀತಿ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾರೆ. ಸೊ ಪರವಾಗಿಲ್ಲ, no problem. You done 9 songs are wonderful, all 3 ಲ್ಯಾಂಗ್ವೇಜಸಲ್ಲಿ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ.
ಮ್ಯೂಸಿಕ್ ಸ್ಪೀಡ್ ಇದೆ ಸರ್, ಮಾತು ಸ್ವಲ್ಪ ಸ್ಲೋ ಇದ್ರು.
<laughs> ತುಂಬ ಚೆನ್ನಾಗಿ 3 ಲ್ಯಾಂಗ್ವೇಜಲ್ಲೂ ಕೂಡ ಇವತ್ತು ರಿಲೀಸ್ ಆಗಿದೆ. 3 ಲ್ಯಾಂಗ್ವೇಜಲ್ಲೂ ಕೂಡ ನಾನು ಎಲ್ಲ ಹಾಡು ಕೇಳಿದ್ದೀನಿ, ಭಾಳ ಚೆನ್ನಾಗಿ ಬಂದಿದೆ. ಡೆಫಿನೆಟ್ಲಿ ಇದು ಒಂದು ಕನ್ನಡ ನೆಲದಿಂದ ಹೋದಂಥ ಒಂದು ರೈಸ್ ಆಫ್ ಅಶೋಕ ಎಲ್ಲ ಸ್ಟೇಟಲ್ಲೂ ದೊಡ್ಡ ಸುದ್ದಿ ಮಾಡುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳ್ತಾರೆ, ಇದು ಪ್ಯಾನ್ ಇಂಡಿಯಾ ಅಲ್ಲ, ಅದು ಕನ್ನಡದ ಇಂಡಿಯಾ, ಕನ್ನಡದ ಸೊತ್ತು. ಅದ್ಭುತವಾಗಿ ಸಬ್ಜೆಕ್ಟು ಅಷ್ಟೇ ಭಾಳ ತುಂಬ ಚೆನ್ನಾಗಿ ಮಾಡಿದೆ ಸರ್ ಸಬ್ಜೆಕ್ಟ್, ನಾನು ಕೇಳಿದೆ. So photography, choreography, everything is fantastic. ಮತ್ತು ಇಲ್ಲೆಲ್ಲರೂ ರಂಗಭೂಮಿ ಕಲಾವಿದರು ಇರೋದು ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಜೊತೆಗೆ ಸತೀಶ್ ಅವ್ರಿಗಂತೂ ನಾನು ಏನು ಹೇಳ್ಬೇಕು ಗೊತ್ತಿಲ್ಲ, ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ಕೂಡ ಕಮ್ಮಿನೇ. ಈ ಸಿನಿಮಾ ಬಗ್ಗೆ ಅಷ್ಟು ಎಲ್ಲರೂ ಹೇಳ್ತಾರೆ ಕಷ್ಟಪಟ್ಟು ಮಾಡಿದೆ, ಇಷ್ಟಪಟ್ಟು ಮಾಡಿದೆ, ಅದು ಮಾಡಿದೆ. ನಿಜವಾಗ್ಲೂ ಕಷ್ಟಪಟ್ಟು ಮಾಡಿದ್ದಾರೆ. ಒಂದೊಂದು ಸೀನಲ್ಲಿ ಕೂಡ ಗೊತ್ತಾಗುತ್ತೆ, ಫೈನಾನ್ಷಿಯಲಿ ಇರ್ಬೋದು, ಮತ್ತು ಈ ಛಲ, ಈ ಸಿನಿಮಾ ಮಾಡಿ ಸೂಪರ್ ಹಿಟ್ ಮಾಡಬೇಕು ಅನ್ನೋ ಆ ಛಲ ಇದೆಯಲ್ಲ, ರಾತ್ರಿಯಾಗಲೂ ಕಷ್ಟಪಟ್ಟಿರೋದು. That's all the credit will go to Satish sir. I wish you all the best. Saptami ಅಮ್ಮ, you also looks very pretty in that songs. I wish you all the best. ಇಡೀ ಟೀಮ್ಗೆ ಒಳ್ಳೇದಾಗಲಿ ಸರ್. ಪ್ಲಾಟಿನಮ್ ಡಿಸ್ಕ್ ಕೊಟ್ಟೆ ಕೊಡ್ತೀವಿ ಲಹರಿಯಿಂದ. I wish you all the best. God bless you.
Thank you sir, thank you.